Hi guys, welcome to Pallavi Raj YouTube channel. So ಇವತ್ತು ಭಾನುವಾರ ಭಾನುವಾರ ಏಳುವರೆ ಆಗಿದೆ. ಏಳುವರೆಯಿಂದನೇ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಏನೇನೆಲ್ಲ ಮಾಡ್ತೀನಿ ಅನ್ನೋದನ್ನು ವಿಡಿಯೋ ಮಾಡ್ತೀನಿ.
ಇವತ್ತು ಬೆಳಗ್ಗೆನೇ ಬಟ್ಟೆ ನುಣಿ ಹಾಕಿದ್ದೀನಿ. ನನ್ನ ಮಗಂದು ಯೂನಿಫಾರ್ಮ್ ಬಟ್ಟೆ ಎಲ್ಲ ಇತ್ತಲ್ಲ, ಅದಕ್ಕೆ ಫಸ್ಟ್ ತೊಳೆದಾಕ್ಬಿಡೋಣ ಅಂತ. ನಲ್ಲಿಲಿ ನೀರನ್ನ ಇನ್ನೂ ದಪ್ಪ ನೀರು ಬಿಟ್ಟಿರಲಿಲ್ಲ, ಸೋರ ನೀರು ಬರ್ತಾಯಿದ್ದು. ಮಳೆ ಅಂತೂ ನಿಂತೇ ಇಲ್ಲ, ಸೋನೆ ಮಳೆ. ಬಟ್ಟೆ ಎಲ್ಲ ತೊಳೆದಾಯಿತು. ತಿಂಡಿ ಮಾಡೋಣ ಅಂತ ಅಂದ್ಬಿಟ್ಟು ರೊಟ್ಟಿ ಮತ್ತು ಟೊಮೊಟೊ ಗೊಜ್ಜು ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಟೊಮೊಟೊ, ಮೆಣಸಿನ್ಕಾಯಿ, ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಟೊಮೊಟೊ ಗೊಜ್ಜು ಮಾಡೋದೇನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಯಾಕೆಂದರೆ ಎಲ್ಲರಿಗೂ ಗೊತ್ತಿರೋಂಥದ್ದೇ ಅದು. ತಿಂಡಿ ಮಾಡೋ ಅಷ್ಟರಲ್ಲಿ ನಮ್ಮ ಅಪ್ಪನು ಮತ್ತು ರುದಿನೂ ಇಬ್ಬರು ಎದ್ದು ಬಂದರು. ಇವತ್ತು ಭಾನುವಾರ ಆಗೋ ಆಗಿರೋದ್ರಿಂದ ಸ್ವಲ್ಪ ಲೇಟಾಗಿ ಎದ್ದಿದ್ದಾರೆ. ನಮ್ಮ ಅಪ್ಪುಗೆ ಇವತ್ತು ಸಿಂಪಲಾಗಿ ಒಂದು ಬಲೂನ್ ಡೆಕೋರೇಷನ್ ಇತ್ತು, ಅಲ್ಲಿಗೆ ಹೋಗ್ತಾ ಇದ್ದಾರೆ. ರುದಿನೂ ಕರ್ಕೊಂಡು ಹೋಗ್ತಾನೆ ಜೊತೆಲಿ ಬಾನ್ ಭಾನುವಾರ.
ಡೆಕೋರೇಷನ್ ಮಾಡಕ್ ಹೋಯ್ತಾ ಇದೀವಿ, ಬಾಯ್.
ಎಲ್ಲಿಗೆ?
ಡೆಕೋರೇಷನ್.
ಹ್ಞೂ, ಹೋಗಿದ್ ಬರಾಗಿ. ಟೊಮೊಟೊ ಗೊಜ್ಜು ರೆಡಿ ಇದೆ. ಇಲ್ಲಿ ರೊಟ್ಟಿ ಹಿಟ್ಟು ರೆಡಿ ಇದೆ. ರೊಟ್ಟಿ ಹಾಕ್ಬೇಕು ಇವಾಗ.
ಇದು ಶುಕ್ರವಾರ ಡೆಕೋರೇಷನ್ ಮಾಡಿರೋದು. ಇವತ್ತು ಡೆಕೋರೇಷನ್ ಮಾಡೋಕ್ಕೆ ಹೋಗಿರೋದು ಸಿಂಪಲಾಗಿ ಇತ್ತು ಅಂದ್ಬಿಟ್ಟು ಒಂದು ಅರ್ಧ ಗಂಟೆಗೆ ಎಲ್ಲ ಡೆಕೋರೇಷನ್ ಮಾಡಿ ಬಂದುಬಿಟ್ರು. ಇದು ಫ್ಲವರ್ ಡೆಕೋರೇಷನು. ಇದು ಇವತ್ತು ಹೋಗಿದ್ದು ಬಲೂನ್ ಡೆಕೋರೇಷನ್ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಹೋಗಿದ್ರು ಇವತ್ತು. ನಮ್ಮಪ್ಪು ಫಂಕ್ಷನ್ಗೆಲ್ಲ ಬಲೂನ್ ಡೆಕೋರೇಷನು ಮತ್ತು ಫ್ಲವರ್ ಡೆಕೋರೇಷನ್ನು ಎರಡನ್ನೂ ಮಾಡ್ತಾನೆ.
ನಾನು ವಿಡಿಯೋ ಮಾಡ್ತೀನಿ ಬಿಡ್ಲಾ?
ಇದು ಬಂದು ಒಂದು ರೀಲ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀವಿ, ಯಾವ ರೀಲ್ಸ್ ಚೆನ್ನಾಗೈತೆ ಅಂತ. ಒಂದು ರೀಲ್ಸ್ ಮಾಡೇ ಬಿಟ್ಟು ಅದನ್ನು ಎಡಿಟ್ ಮಾಡ್ತಾ ಇದ್ದಾನೆ ಅಪ್ಪು.
ವಿಡಿಯೋನ ಆಲ್ರೆಡಿ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ಹೋಗಿ ನೋಡಿ. ರೀಲ್ಸ್ ಮಾಡಿ ಅಪ್ಲೋಡ್ ಮಾಡಿದ ಮೇಲೆ ತೊಳೆದಿರೋ ಬಟ್ಟೆನ ಒಣಗಾಕ್ತಾ ಇದ್ದೀನಿ.
ಹಲೋ ಮ್ಯಾಮ್, ಲೊಕೇಶನ್ ಎಲ್ಲಿ? ಬರ್ತಿದ್ದೀವಿ ಬರ್ತಿದ್ದೀವಿ. ಹಾಂ, ಹೊರಟಿದ್ದೀವಿ ಮ್ಯಾಮ್, ಬರ್ತಿದ್ದೀವಿ. ಹಾಂ ಹಾಂ, ಎಲ್ಲ ಐಟಮ್ ಲೋಡ್ ಇದೆ ಮ್ಯಾಮ್. ಬಂದ ಬಂದ ಹತ್ರ.
ಅಪ್ಪುಗೆ ನಾಳೆ ಫ್ಲವರ್ ಡೆಕ್ ಫ್ಲವರ್ ಡೆಕೋರೇಷನ್ಗೆ ಒಂದು ಆರ್ಡ್ರು ಬಂತು. ಹಾಗಾಗಿ ಐಟಮ್ಸ್ ಎಲ್ಲ ತುಂಬಿಕೊಂಡು ಹಾಕ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದಾನೆ.
ಯಾಕೆ ಹೋಗಿದ್ದೀ ಅಡುಗೆ ಮನೆಗೆ?
ನಾನು ಹೊರ್ಗಡೆಯಿಂದ ಬರೋಷ್ಟರಲ್ಲಿ ನಮ್ಮ ಸೋನು ಅಡುಗೆ ಮನೆಯಿಂದ ಬರ್ತಾ ಇದ್ದಾಳೆ. ಒಳಗಡೆ ಏನು ಕೆಲಸ ಮಾಡಿದಾಳೋ ಗೊತ್ತಿಲ್ಲ. ಈ ಮೂರು ಜನ ನೋಡಿ ಹೆಂಗೆ ಕುಂತವ್ರೆ ಅಂತ.
ಬೋಂಡ ಮಾಡೋಣ ಅಂತ ಅಂದ್ಬಿಟ್ಟು ಹಸಿಟ್ಟು ಕಲಿಸ್ತಾ ಇದ್ದೀನಿ.
ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಈ ಕಡೆ ಬೋಂಡ ಬುಡೋಕ್ಕೆ ಹಿಟ್ಟು ರೆಡಿ ಇದೆ. ಎಣ್ಣೆ ಕಾದ್ಮೇಲೆ ಬೋಂಡ ಬಿಡ್ತಾ ಇರೋದೆ. ಸೋನೆ ಮಳೆ ಅಂತೂ ಬಿಡ್ತಾನೇ ಇಲ್ಲ, ಬರ್ತಾನೆ ಇದೆ. ಬರುತ್ತೆ ಹೋಗುತ್ತೆ, ಬರುತ್ತೆ ಹೋಗುತ್ತೆ. ಮಳೆ ಸೋನೆ ಬರ್ತಾರೆ, ಅದಕ್ಕೆ ಸಿಕ್ಕಾಪಟ್ಟೆ ಚಳಿ. ಅದಕ್ಕೆ ಚಳಿಗೆ ಬಿಸಿ ಬಿಸಿ ಬೋಂಡ ಮಾಡ್ತಾ ಇದ್ದೀನಿ. ಬೋಂಡ ಮಾಡ್ತಾ ಇದ್ನಲ್ಲ, ಅದ್ರ ಸ್ಮೆಲ್ಗೆ ಇಬ್ಬರು ನೋಡಿ ಅಡುಗೆ ಮನೆ ಬಾಗ್ಲ ಹತ್ರ ಹೆಂಗೆ ಕಾಯ್ಕೊಂಡು ಕುಂತವ್ರೆ ಅಂತ.
ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದಕ್ಕಿಂತ ಮೊದಲು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.